It says about Noah in Hebrews in chapter eleven.
ಹಿಬ್ರಿಯ ಹನ್ನೊಂದರಲ್ಲಿ ನೋವನ ಬಗ್ಗೆ ಹೇಳುತ್ತೆ.
Hebrews chapter eleven
ಹಿಬ್ರಿಯ ಹನ್ನೊಂದು
and verse seven,
ಏಳನೇ ವಚನ,
that God gave Noah a warning about things that were going to happen in the future.
ನೋವನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೇವೋಕ್ತಿ ದೈವೋಕ್ತಿಯನ್ನು ಹೊಂದಿ ಬಲ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಬೇಕೆಂದು ದೇವರು ಒಂದು ಸಂದೇಶವನ್ನು ಕೊಟ್ಟರು ಅಂತ ನೋಡ್ತೀವಿ.
He told him about what was going to happen in the future,
ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ದೇವರು ಉದಾಹರಣೆ ಕೊಟ್ಟರು.
that the world was going to be destroyed.
ಈ ಲೋಕ ನಾಶವಾಗುತ್ತೆ ಅಂತ
And Noah believed it.
ನೋವನ್ನು ನಂಬಿದನು. ಅದನ್ನು
And the Lord told Noah that there's, you have to build an ark. That's the only thing that will remain after the world is destroyed.
ಕರ್ತನು ನೋವನಿಗೆ ಹೇಳಿದನು, ನೀನು ಒಂದು ನಾವೆಯನ್ನ ಕಟ್ಟಬೇಕು, ಅದು ಒಂದೇ ಉಳ್ಕೊಳ್ಳೋದು, ಬೇರೆ ಎಲ್ಲ ನಾಶ ಆಗುತ್ತೆ ಅಂತ.
Now, once Noah realized that,
ಅದು ನೋವನ್ನು ಅರ್ಥ ಮಾಡಿಕೊಂಡಾಗ
that everything in the world is going to be destroyed except this ark,
ನೋವನಿಗೆ ಗೊತ್ತಾಯ್ತು, ಈ ಒಂದು ನಾವೇ ಬಿಟ್ಟು ಬೇರೆ ಎಲ್ಲ ನಾಶ ಆಗುತ್ತೆ ಈ ಲೋಕದಲ್ಲಿ ಅಂತ.
you know what he did?
ಆತ ಏನು ಮಾಡಿದನು ಗೊತ್ತಾ?
He spent all his time building the ark.
ಆ ತನ್ನ ಸಮಯವನ್ನೆಲ್ಲ ಈ ನಾವೇನ ಕಟ್ಟೋದ್ರಲ್ಲಿ ತೊಡಗಿಸ್ಕೊಂಡ್ನು.
Well, not really all his time. He had to work as a farmer and support his family also.
ಈ ನಾವೇ ಮಾತ್ರ ಕಟ್ಟೋದಲ್ಲ, ಬೇರೆ ಅವನ ಕುಟುಂಬ ಸಹಾಯ ಕೂಡ ಮಾಡಬೇಕಾಗಿತ್ತು.
He was not a full-time worker supported by anybody because there was nobody to support him.
ಬೇರೆಯವರು ಸಹಾಯ ಮಾಡಿ ಅವನು ಪೂರ್ಣಕಾಲಿಕ ಸೇವಕನಾಗಿರ್ಲಿಲ್ಲ ಕೂಡ.
He supported himself.
ಆತನು ತನ್ನನ್ನೇ ತಾನು ಸೇ ಸೇವೆ ಮಾಡಿಕೊಂಡು
He worked as a farmer and grew crops and sold them and earned money and took care of his family.
ರೈತನಾಗಿ ಬೆಳೆ ಬೆಳೆದು ಅದರಿಂದ ಹಣ ಸಂಪಾದನೆ ಮಾಡಿ ತನ್ನ ಕುಟುಂಬವನ್ನು ನೋಡ್ಕೊಂಡು ಪೋಷಿಸಿದ.
And he took as much time as possible the rest of the day to build the ark.
ದಿವಸದಲ್ಲಿ ಹೆಚ್ಚಿನ ಸಮಯವನ್ನ ಈ ನಾವೇನ ಕಟ್ಟಲಿಕ್ಕೆ ಕೂಡ ಸಮಯ ಕಳೆದನು.
And when his children, his three sons, saw that their father was so wholehearted, they also got converted.
ಆ ದ ಆ ಮಕ್ಕಳು, ಮೂರು ಜನ ಗಂಡು ಮಕ್ಕಳು ಈ ತನ್ನ ತಂದೆಯ ಮಾಡುವಂಥ ಕೆಲಸಗಳನ್ನು ನೋಡಿ ಅವರಿಗೆ ಪ್ರೋತ್ಸಾಹ ಆಗಿ ಆತನಿಗೆ ಸಹಾಯ ಮಾಡಿದರು.
They were converted to the same faith, the world is going to be destroyed.
ಅವರಿಗೂ ಕೂಡ ಆ ಒಂದು ಮಾನಸಾಂತರ ಬಂತು, ಓ ಈ ಲೋಕ ನಾಶವಾಗುತ್ತೆ ಅಂತ.
And their wives also came to the same faith.
ಅವರ ಹೆಂಡತಿಯರು ಕೂಡ ಅದೇ ನಂಬಿಕೆಗೆ ಬಂದರು.
So there were eight of them, Noah and his wife, his three sons and the three wives.
ಅಲ್ಲಿ ನೋಡ್ತೀವಿ ನಾವು ನೋವಾ ಮತ್ತು ಆತನ ಹೆಂಡತಿ, ಮೂರು ಜನ ಗಂಡು ಮಕ್ಕಳು, ಅವರ ಹೆಂಡತಿಯರು.
That was a much smaller church than all of you.
ನಿಮಗೆ ಇಲ್ಲಿ ಇಂದು ಇರೋ ಸಭೆಗಿಂತ ಅದು ಬಹಳ ಚಿಕ್ಕ ಸಭೆಯಾಗಿತ್ತು.
But they did a fantastic work for God in their generation.
ಆದರೆ ದೇವರಿಗೆ ಆ ಅವರ ಒಂದು ಜನಾಂಗದಲ್ಲಿ ಬಹಳ ಉತ್ತಮವಾದ ಕೆಲಸ ಮಾಡಿದರು.
One family was the means of salvation for the whole world.
ಒಂದೇ ಕುಟುಂಬ ಒಂದು ಲೋಕಕ್ಕೆ ಒಂದು ರಕ್ಷಣೆಯನ್ನ ತಂದುಕೊಟ್ರು.
You know, all of us sitting here, all of us are descendants of Noah.
ನಮಗೆ ಗೊತ್ತಿದೆಯಾ, ನಾವು ಇಲ್ಲಿ ಕುಳಿತವರೆಲ್ಲ ಆತನ ಸಂತತಿಯಿಂದ ಹುಟ್ಟಿದವರು ಅಂತ?
Every human being is a descendant of Noah today.
ಎಲ್ಲ ಲೋಕದಲ್ಲಿರೋ ಜನಗಳೆಲ್ಲ ನೋಹನ ಸಂತತಿಯಿಂದ ಹುಟ್ಟಿದವ್ರೆ.
All the other descendants of Adam have been destroyed.
ಎಲ್ಲ ಆದಾಮನ ಬೇರೆ ಜನ ಸಂತತಿಯೆಲ್ಲ ನಾಶವಾಗಿ ಹೋಯ್ತು.
It's only Noah's descendants in the world today.
ಇವತ್ತು ಇರುವಂಥ ಜನಾಂಗ ಯಾರಂದ್ರೆ ನೋ ನೋಹನ ಸಂತತಿಯವರೇ.
And
ಮತ್ತು
that was just one family.
ಅದು ಒಂದೇ ಒಂದು ಕುಟುಂಬವಾಗಿತ್ತು, ಎಂಟು ಜನ ಮಾತ್ರ.
Eight people. So you see how one family of eight people could influence the whole world.
ನೀವು ನೋಡ್ ನಾವು ನೋಡ್ತೇವೆ ಇಲ್ಲಿ ಒಂದು ಎಂಟು ಜನರ ಒಂದು ಕುಟುಂಬ ಇಡೀ ಲೋಕವನ್ನೇ ಹೇಗೆ ಪ್ರಚೋದಿಸುತ್ತೆ ಅಂತ.
How was that?
ಹೇಗೆ ಅದು ಇಲ್ಲಿ
It says here that Noah, in reverence, prepared an ark, and by doing that, he condemned the world.
ಇಲ್ಲಿ ನೋಡ್ತೇವೆ ನಾವು, ಅದರಿಂದ ಆತನು ಲೋಕದವರನ್ನು ದಂಡನೆಗೆ ಪಾತ್ರ ಎಂದು ನಿರ್ಣಯಿಸಿ ನಂಬಿಕೆಯ ಫಲವಾದ ನೀತಿಗೆ ಬಾಧ್ಯನಾದನು ಅಂತ.
So we read here that he built an ark, and that act of building the ark condemned the world.
ಇಲ್ಲಿ ನೋಡ್ತೇವೆ ಅವನು ನಾವೆಯನ್ನ ಕಟ್ಟೋದ್ರ ಮುಖಾಂತರ ಈ ಲೋಕವನ್ನ ಒಂದು ಖಂಡಿಸಿದನು ಅಂತ.
So how did Noah condemn the world of his time?
ಹೇಗೆ ನೋವ ತನ್ನ ಜನ ಜನ್ ತನ್ನ ಜೀವನದಲ್ಲಿ ಈ ಲೋಕವನ್ನು ಖಂಡಿಸಿದನು?
What does he mean? What does it mean to condemn the world?
ಈ ಲೋಕವನ್ನು ಖಂಡಿಸೋದು ಅಂದ್ರೆ ಅರ್ಥ ಏನು?
To say, I don't care for this world.
ನಾವು ಹೇಳೋದು ಈ ಲೋಕಕ್ಕೆ ನಾನು ಯಾವುದು ಬೆಲೆ ಕೊಡೋದಿಲ್ಲ ಅಂತ, ಅದರ ಒಂದು ಮೌಲ್ಯಗಳಿಗೆ ನಾನು ಬೆಲೆ ಕೊಡೋದಿಲ್ಲ,
I don't have its value system. Not care, I don't bother about its opinion. I don't want its wealth or comfort.
ಅದು ಏನು ಹೇಳುತ್ತೋ ಅದನ್ನು ಕೇಳಲ್ಲ, ಅದ್ರದ್ದು ಅನುಕೂಲಗಳು ನನಗೆ ಬೇಕಾಗಿಲ್ಲ ಅಂತ ಹೇಳೋದು.
How did Noah do that?
ಹೇಗೆ ನೋವ ಮಾಡಿದನು ಅದನ್ನು?
Not just by preaching it with words.
ಬಾಯಿನಲ್ಲಿ ಪ್ರಸಂಗ ಮಾಡೋದ್ರಿಂದ ಮಾತ್ರ ಅಲ್ಲ.
There are a lot of people preaching with words today that, no, we don't care for the world.
ಇವತ್ತು ಬಹಳಷ್ಟು ಜನ ಹೀಗೆ ಪ್ರ ಪ್ರ ಬೋಧನೆ ಮಾಡ್ತಾರೆ, ನಾವು ಲೋಕಕ್ಕೆ ಬೆಲೆ ಕೊಡೋದಿಲ್ಲ ಅಂತ.
But how did Noah do it?
ಹೇಗೆ ನೋವನ್ನು ಮಾಡಿದನು ಅದನ್ನು?
He did it by his life.
ಆತನು ತನ್ನ ಜೀವಿತದ ಮುಖಾಂತರ ಇದನ್ನು ತೋರಿಸಿದನು.
Morning till night for a hundred and twenty years, he spent his life building the ark.
ಬೆಳಗ್ಗೆಯಿಂದ ಸಂಜೆವರೆಗೆ ನೂರ ಇಪ್ಪತ್ತು ವರ್ಷಗಳ ಕಾಲ ಈ ನಾವೆಯನ್ನು ಕಟ್ಟೋದ್ರಲ್ಲಿ ತೊಡಗಿಸಿಕೊಂಡನು.
But it took a long time to build the ark
ಇದು ಬಹಳ ಸಮಯ ತಗೊಳ್ತು ಕಟ್ಟಲಿಕ್ಕೆ.
because there were hardly anybody else interested in helping Noah.
ನೋಹನಿಗೆ ಸಹಾಯ ಮಾಡಲಿಕ್ಕೆ ಯಾರಿಗೂ ಅಲ್ಲಿ ಸಂತೋಷವಾಗಿ ಸಹಾಯ ಮಾಡಲಿಕ್ಕೆ ಇರಲಿಲ್ಲ ಯಾರು.
I don't know if he got any help from anybody else.
ನಮಗ್ ನನಗೆ ಗೊತ್ತಿಲ್ಲ ಬೇರೆ ಯಾರಾದರೂ ಸಹಾಯ ಮಾಡಿದ್ರಾ ಅಂತ.
Maybe just his family members,
ಆತನ ಕುಟುಂಬದವರು ಮಾತ್ರ ಸಹಾಯ ಮಾಡಿರ್ಬೋದು,
even the sisters there.
ಆ ಸಹೋದರಿಯರಿದ್ರಲ್ಲ, ಅವರು ಕೂಡ ಸಹಾಯ ಮಾಡಿದ್ರು.
They also helped in building the ark.
ಅವರು ಕೂಡ ಈ ನಾವೆಯನ್ನ ಕಟ್ಟಲಿಕ್ಕೆ ಸಹಾಯ ಮಾಡಿದರು.
Brothers and sisters.
ಸಹೋದರರು ಸಹೋದರಿಯರು,
There were four men and four women. They built the ark.
ನಾಲ್ಕು ಗಂಡಸರು ನಾಲ್ಕು ಹೆಂಗಸರು, ಇವರು ಸೇರಿ ಆ ನಾವೆಯನ್ನ ಕಟ್ಟಿದ್ರು.
And where did they get the money from?
ಹಣ ಎಲ್ಲಿಂದ ಬಂತು ಅವರಿಗೆ?
To buy all this wood and all the things necessary?
ಈ ಮರ ಮತ್ತು ಬೇಕಾದ ವಸ್ತುಗಳು ಪಡಿಲಿಕ್ಕೆ, ಕೊಂಡುಕೊಳ್ಳಿಕ್ಕೆ.
Yeah, maybe Noah sold some of his land or worked a little harder and earned some money.
ನೋವಾ ತನ್ನ ಇದ್ದ ಜಾಗವನ್ನ ಮಾರಿ ಅವರ ಹಣವನ್ನ ಪಡ್ ಪಡ್ಕೊಂಡಿರ್ಬೋದು.
So there we have, that is how he condemned the world.
ಹಾಗೆ ಆತನು ಲೋಕವನ್ನ ಖಂಡಿಸಿದನು.
Now in the world, people would like to save up as much as possible for themselves.
ಈ ಲೋಕದಲ್ಲಿ ನಾವು ನೋಡ್ತೇವೆ, ಹಣವನ್ನು ಜನರು ಶೇಖರಿಸಿ ಇಡ್ತಾರೆ ಹೆಚ್ಚೆಚ್ಚು ತಮಗೋಸ್ಕರ.
Now that's wise to save some money for the future, for our needs.
ಅದು ಬ ಒಳ್ಳೆಯದು ಜ್ಞಾನನೇ ಅದು, ಹೆಚ್ಚು ಹಣವನ್ನು ಶೇಖರಿಸಿಟ್ಕೊಳ್ಳೋದು ನಮ್ಮ ಭವಿಷ್ಯಕ್ಕಾಗಿ.
But Noah, we see something more.
ನೋವನ ಬಗ್ಗೆ ನಾವು ಇದಕ್ಕಿಂತ ಹೆಚ್ಚಿನದನ್ನು ನೋಡ್ತೇವೆ.
He spent his money also to build the ark.
ಆತನು ಈ ನಾವೆಯನ್ನ ಕಟ್ಟಲಿಕ್ಕೆ ಕೂಡ ಆತನು ತನ್ನ ಹಣವನ್ನು ವ್ಯಯ ಮಾಡಿದನು.
And in the eyes of the world, that was an absolutely foolish thing.
ಈ ಲೋಕದ ದೃಷ್ಟಿಯಲ್ಲಿ ನೋಡಿದ್ರೆ ಇದು ಮೂರ್ಖತನವಾಗಿತ್ತು.
What a foolish thing, spending money on this.
ಎಂಥ ಮೂರ್ಖತನ, ಇದ್ರ ಮೇಲೆ ಹಣ ವ್ಯಯ ಮಾಡ್ತಾ ಇದ್ದಾರಲ್ಲ ಅಂತ.
But when the flood came
ಆದರೆ ಈ ನೆರೆ ಬಂದಾಗ
and destroyed all the buildings and everything else in the world,
ಎಲ್ಲ ಕಟ್ಟಡ ಲೋಕದಲ್ಲಿರುವಂಥದ್ದನ್ನೆಲ್ಲ ನಾಶ ಮಾಡಿದಾಗ
then we saw, then we see that all the people who spent their money on buildings, they were the fools.
ಆವಾಗ ನೋಡ್ತೀವಿ, ಯಾರು ತಮ್ಮ ತಮ್ಮ ಕಟ್ಟಡಗಳನ್ನ ಕಟ್ಟಲಿಕ್ಕೆ ವ್ಯಯ ಮಾಡಿದ್ರು ಹಣನ, ಅವರು ಮೂರ್ಖರಾದರು.
And that Noah was the wise man who spent his money building the ark.
ಅಲ್ಲಿ ನೋಹನು ಜ್ಞಾನಿಯಾದನು, ತನ್ನ ಹಣವನ್ನು ನಾವೆಯನ್ನ ಕಟ್ಟಲಿಕ್ಕೆ ಬಳಸಿದ್ದು.
Now the Bible says,
ಈ ದೇವರ ವಾಕ್ಯ ಹೇಳುತ್ತೆ, ಯೇಸು ಹೇಳಿದರು ಇಲ್ಲಿ,
Jesus said this, that the last days will be like the days of Noah.
ಕಡೆಯ ದಿನಗಳು ನೋಹನ ದಿನಗಳ ತರ ಇರುತ್ತೆ ಅಂತ ಇಲ್ಲಿ ಹೇಳಿದರು ಯೇಸು.
He said in Matthew twenty-four
ಮತ್ತಾಯ ಇಪ್ಪತ್ನಾಲ್ಕರಲ್ಲಿ ನೋಡ್ತೀವಿ ನಾವು,
and verse thirty-seven,
ಮೂವತ್ತೇಳನೇ ವಚನದಲ್ಲಿ,
the coming of the Son of Man will be like the days of Noah.
ನೋಹನ ದಿನಗಳು ಹೇಗಿದ್ದವೋ ಹಾಗೆ ಮನುಷ್ಯ ಕುಮಾರನು ಪ್ರತ್ಯಕ್ಷವಾದಾಗೂ ಇರುವುದು ಅಂತ ಹೇಳುತ್ತೆ.
So we are living in those days where
ನಾವು ಆ ದಿನಗಳಲ್ಲಿ ಬಾಳ್ತಾ ಇದ್ದೀವಿ.
these days are going to be like the days of Noah.
ಈ ದಿವಸಗಳು ಕೂಡ ನೋಹನ ದಿವಸಗಳ ತರನೇ ಇರುತ್ತೆ.
There was a lot of wickedness those days,
ಅವತ್ತು ತುಂಬ ದುಷ್ಟತನ ಇತ್ತು,
a lot of hatred and violence and people fighting with each other,
ದ್ವೇಷ, ಕ್ರೂರತ್ವ, ಜನಗಳು ಹೋರಾಡೋದು ಅದೆಲ್ಲ ಇತ್ತು.
just like today.
ಈ ಈ ಈ ದಿನ ಇದ್ದ ಥರನೇ ಇತ್ತು.
And a lot of sexual evil.
ಎಷ್ಟು ಹೆಚ್ಚು ಮೋಹದ ಪಾಪಗಳು ನಡೀತಾ ಇತ್ತು.
And we're living in those days today also.
ಅಂಥ ದಿವಸಗಳಲ್ಲೇ ನಾವು ಇವತ್ತು ಜೀವಿಸ್ತಾ ಇದ್ವಿ.
But there was also a man called Noah those days.
ಆದರೆ ಅಂದು ಆ ದಿವಸದಲ್ಲಿ ನೋಹನಂತ ಒಬ್ಬ ಮನುಷ್ಯನಿದ್ದನು.
And Jesus meant that there will be people like Noah in the last days too,
ಇಲ್ಲಿ ಯೇಸು ಹೇಳಿದ್ದೇನೆಂದ್ರೆ, ಕಡೆ ದಿನಗಳಲ್ಲೂ ಕೂಡ ನೋಹನಂತ ಜನಗಳಿರ್ತಾರೆ ಅಂತ.
who bring up their children and their in the ways of God,
ಯಾರು ತಮ್ಮ ಮಕ್ಕಳನ್ನ ದೇವರ ದಾರಿಯಲ್ಲಿ ಬೆಳೆಸುವಂಥವರು,
who get their children married to God-fearing girls, who walk, God-fearing partners who walk in the ways of God,
ಅವರ ಯಾರು ಆವತ್ತು ಕೂಡ ತಮ್ಮ ಮಕ್ಕಳು ದ ದೇವರಿಗೆ ಭಯಪಡುವಂಥವ್ರನ್ನೇ ಮದುವೆ ಆಗ್ಲಿಕ್ಕೆ ಕೂಡ ಸಹಾಯ ಮಾಡುವಂಥವ್ರು,
and who together with all of them will seek to build the church.
ಅವರು ಎಲ್ಲರೂ ಒಟ್ಟು ಕೂಡಿ ಈ ಸಭೆಯನ್ನ ಕಟ್ಟಲಿಕ್ಕೆ ಒಂದಾಗಿರ್ತಾರೆ.
So Noah is a great example
ಇಲ್ಲಿ ನೋಹನು ಒಳ್ಳೆಯ ಉದಾಹರಣೆಯಾಗಿದ್ದಾನೆ.
that he did his own work, and along with his own work, he concentrated on building the ark.
ಆತನು ತನ್ನ ವೈಯಕ್ತಿಕ ಕೆಲಸಗಳನ್ನು ಮಾಡಿ ಆ ಈ ನಾವೆಯನ್ನ ಕಟ್ಟಲಿಕ್ಕೂ ಕೂಡ ಸ್ಥಿರನಾಗಿದ್ದನು.
So you and I have got to be like Noah,
ನಾವು ನೀವು ಕೂಡ ನೋಹನ ತರ ಇರಬೇಕೆಂದು.
where we work and support ourselves, but we spend all our time building the church.
ನಾವು ನಾವು ಕೆಲಸ ಮಾಡಿ ನಮ್ಮ ವೈಯಕ್ತಿಕ ಸಹಾಯಗಳನ್ನು ಮಾಡ್ಕೊಂತೀವಿ, ಹಾಗೆ ಸಭೆಯನ್ನು ಕೂಡ ಕಟ್ತೇವೆ.
Because we know that the church is the only thing that's going to remain when everything else is destroyed.
ಯಾಕೆ ಅಂದ್ರೆ ನಮಗೆ ಗೊತ್ತಿದೆ, ಸಭೆ ಬಿಟ್ಟು ಬೇರೆ ಎಲ್ಲ ನಾಶ ಆಗುತ್ತೆ ಈ ಲೋಕದಲ್ಲಿ.